ಈ ಐದು ಬುದ್ಧಿಯ ಮಂದಿಯನ್ನ ಮನೆಗೆ ಆಹ್ವಾನಿಸಲೇಬೇಡಿ ಎಂದಿದ್ದಾರೆ ಆಚಾರ್ಯ ಚಾಣಕ್ಯರು. ಅತ್ಯಂತ ಪ್ರಬುದ್ಧ ವಿದ್ವಾಂಸರಲ್ಲಿ ಒಬ್ಬರೆಂದು ಖ್ಯಾತಿ ಪಡೆದಿರುವ ಆಚಾರ್ಯ ಚಾಣಕ್ಯರು ನಮ್ಮ ಮನೆಗೆ ಯಾವ ವ್ಯಕ್ತಿಯನ್ನ ಆಹ್ವಾನಿಸಬಾರದು ಎಂದು ತಿಳಿಸಿದ್ದಾರೆ. ಕೌಟಿಲ್ಯ ಎಂದೇ ಪ್ರಸಿದ್ಧನಾದ ಚಾಣಕ್ಯರ ಪ್ರಕಾರ ಯಾರನ್ನು ಮನೆಗೆ ಆಹ್ವಾನಿಸಬಾರದು ಎಂದು ಈ ವಿಡಿಯೋದಲ್ಲಿ ಹೇಳ್ತೇವೆ ಬನ್ನಿ. ಮನೆಗೆ ನಾವು ಯಾರನ್ನ ಆಹ್ವಾನಿಸಬೇಕು, ಯಾರನ್ನ ಆಹ್ವಾನಿಸಬಾರದು, ಯಾರ ಸಹವಾಸ ಮಾಡಿದರೆ ಉತ್ತಮ, ಯಾರ ಸಹವಾಸ ಮಾಡಬಾರದು, ಇಂಥ ಪ್ರಶ್ನೆಗಳಿಗೆ ಉತ್ತರ ಕಂಡುಕೊಂಡರೆ ನಮ್ಮೆಲ್ಲರ ಜೀವನದಲ್ಲಿ ಹಲವು ಸಮಸ್ಯೆಗಳು ಪರಿಹಾರವಾಗಿ ಬಿಡುತ್ತೆ. ಈ ಕುರಿತು ಆಚಾರ್ಯ ಚಾಣಕ್ಯರು ಕೆಲವೊಂದಷ್ಟು ಮಾಹಿತಿಗಳನ್ನ ಸೊಗಸಾಗಿ ಹೇಳಿದ್ದಾರೆ. ಮೊದಲನೆಯದಾಗಿ, ನೋವನ್ನುಂಟು ಮಾಡುವವರನ್ನ ಮನೆಗೆ ಆಹ್ವಾನಿಸಬಾರದಂತೆ. ಉದ್ದೇಶಪೂರ್ವಕವಾಗಿ ನೋವನ್ನುಂಟು ಮಾಡುವವರನ್ನ ಮನೆಗೆ ಆಹ್ವಾನಿಸಬೇಡಿ ಎಂದು ಆಚಾರ್ಯ ಚಾಣಕ್ಯರು ಹೇಳಿದ್ದಾರೆ. ನೋವು ಮಾಡಲು ಆಯುಧ ಬೇಕಾಗಿಲ್ಲ. ತಮ್ಮ ಮಾತು ವರ್ತನೆಯಿಂದಲೇ ಸಾಕಷ್ಟು ಜನರು ಇತರರಿಗೆ ನೋವನ್ನುಂಟು ಮಾಡುತ್ತಾರೆ. ನಮ್ಮಿಂದ ಇತರರಿಗೆ ಗೊತ್ತಿಲ್ಲದೆ ಏನಾದರೂ ನೋವಾದರೆ ಅವರ ಕ್ಷಮೆ ಕೇಳಬಹುದು. ಆದರೆ ಉದ್ದೇಶಪೂರ್ವಕವಾಗಿ ನೋವು ಉಂಟು ಮಾಡುವವರು ಇರುತ್ತಾರಲ್ವಾ, ಅವರು ತುಂಬಾ ಡೇಂಜರ್. ಪ್ರತಿನಿತ್ಯ ಇಂಥ ಜನರನ್ನ ನಾವು ಭೇಟಿಯಾಗುತ್ತಲೇ ಇರ್ತೇವೆ. ಈ ರೀತಿ ಚುಚ್ಚು ಮಾತನಾಡುವವರಿಂದ ದೂರವಿದ್ದರೆ ಲೇಸು. ಇನ್ನು ಎರಡನೆಯದಾಗಿ, ಅವಕಾಶವಾದಿಗಳಿಂದ ದೂರ ಇರಬೇಕಂತೆ. ಈ ಜಗತ್ತು ಅವಕಾಶವಾದಿಗಳಿಂದ ತುಂಬಿ ಹೋಗಿದೆ ಎಂದರೆ ತಪ್ಪಾಗಲ್ಲ. ಇದು ಈಗಿನ ಸಮಸ್ಯೆಯಲ್ಲ, ಹಲವು ಶತಮಾನಗಳ ಹಿಂದೆಯೂ ಇತ್ತು, ಈಗಲೂ ಇದೆ, ಇನ್ನು ಮುಂದೆಯೂ ಇದ್ದೇ ಇರುತ್ತೆ. ಹೌದು, ಆಚಾರ್ಯ ಚಾಣಕ್ಯರು ತಮ್ಮ ಅವಧಿಯಲ್ಲಿಯೇ ಈ ರೀತಿಯ ಕಿವಿಮಾತನ್ನ ಹೇಳಿದ್ದರು. ಅವಕಾಶವಾದಿಗಳಿಂದ ದೂರ ಇರಿ ಎಂದಿದ್ದರು. ನಿಮ್ಮ ನಿಜವಾದ ಗೆಳೆಯರು ನಿಮ್ಮ ಕಷ್ಟ ಕಾಲದಲ್ಲಿ ನೆರವಾಗುತ್ತಾರೆ, ನಿಮ್ಮ ಸುಖಗಳಲ್ಲಿ ಭಾಗಿಯಾಗುತ್ತಾರೆ. ಆದರೆ ನಿಮ್ಮ ಕಷ್ಟದ ಸಮಯದಲ್ಲಿ ಸಾಕಷ್ಟು ಜನರು ಹತ್ತಿರ ಬಾರದೆ ಇರಬಹುದು. ಇವ ನನ್ನಲ್ಲಿ ಹಣ ಅಥವಾ ಏನಾದರೂ ಸಹಾಯ ಕೇಳಿದರೆ ಕಷ್ಟ ಎಂದು ದೂರವೇ ಇರ್ತಾರೆ. ಆದರೆ ಆ ವ್ಯಕ್ತಿಗಳಿಗೆ ಎಂದಾದರೂ ಅಗತ್ಯ ಬಿದ್ದಾಗ, ಏನಾದರೂ ಕೆಲಸವಾಗಬೇಕಾದಾಗ ಯಾವುದೋ ಒಂದು ನೆಪ ಒಡ್ಡಿ ನಿಮ್ಮನ್ನ ಮಾತನಾಡಿಸ್ತಾರೆ. ಅವರನ್ನೇ ಅವಕಾಶವಾದಿಗಳು ಎನ್ನುವುದು. ತಮ್ಮ ಕೆಲಸವಾದ ಬಳಿಕ ಮತ್ತೆ ದೂರವಾಗಿ ಬಿಡ್ತಾರೆ. ಇನ್ನು ಮೂರನೆಯದಾಗಿ, ಅಪರಾಧಿಗಳು. ದೋಷಿಗಳು, ಅಪರಾಧಿಗಳು, ತಪ್ಪಿತಸ್ಥರನ್ನ ಮನೆಗೆ ಆಹ್ವಾನಿಸಬಾರದಂತೆ. ಚಾಣಕ್ಯರು ಹೇಳುವಂತೆ ಅಪರಾಧಿಗಳು ತಮ್ಮ ನಯವಾದ ಮಾತುಗಳಿಂದ ನಿಮ್ಮ ನಂಬಿಕೆ ಗಳಿಸಬಹುದು, ಕೊನೆಗೆ ನಿಮಗೆ ಹಾನಿ ಮಾಡಬಹುದು. ಇನ್ನು ನಾಲ್ಕನೆಯದಾಗಿ, ನಕಲಿ ಜನರು. ನಿಮ್ಮನ್ನ ಮುಂದೆ ಹೊಗಳುವವರು, ಹಿಂದೆ ತೆಗಳುವವರು. ನಕಲಿ ವ್ಯಕ್ತಿಗಳಿಂದ ದೂರವಿರಿ ಎಂದು ಆಚಾರ್ಯ ಚಾಣಕ್ಯರು ಖುದ್ದಾಗಿ ಹೇಳುತ್ತಾರೆ. ನಿಮ್ಮ ಬಗ್ಗೆ ಕೆಲವರು ನಿಮ್ಮ ಹಿಂದೆ ಮಾತನಾಡುತ್ತಾರೆ, ಅದು ನಿಮಗೆ ಹೇಗೋ ತಿಳಿಯುತ್ತದೆ. ಅಂತಹ ವ್ಯಕ್ತಿಗಳಿಂದ ದೂರವಿದ್ದು ಬಿಡಿ.
ಇನ್ನು ಕೊನೆಯದಾಗಿ ನಕಾರಾತ್ಮಕವಾಗಿ ಮಾತನಾಡುವವರು. ಪ್ರತಿನಿತ್ಯ ನೆಗೆಟಿವ್ ಆಗಿ ಮಾತನಾಡುವ ವ್ಯಕ್ತಿತ್ವ ಹೊಂದಿರುವ ವ್ಯಕ್ತಿಗಳಿಂದ ದೂರವಾಗಿರಿ. ಇವರ ಜೊತೆ ಸೇರಿದರೆ ನೀವು ಅವರಂತೆಯೇ ಆಗಿಬಿಡ್ತೀರಿ. ಇಂಥ ವ್ಯಕ್ತಿಗಳನ್ನ ನಿಮ್ಮ ಮನೆಗೆ, ನಿಮ್ಮ ಮನಸ್ಸಿಗೆ ಆಹ್ವಾನಿಸಬೇಡಿ ಎಂದು ಚಾಣಕ್ಯರು ಹೇಳಿದ್ದಾರೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಕೊಡಿ. ಹಾಗೆ ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ.